ರೇಡಿಯೋಪಾಠ.
ರೇಡಿಯೋಪಾಠ
S S L C ವಿದ್ಯಾರ್ಥಿಗಳ ಶಿಕ್ಷಣ ಹಿತದೃಷ್ಟಿಯಿಂದ
Janadhwani ಸಮುದಾಯ ಬಾನುಲಿ ಕೇಂದ್ರ ಹಾಗೂ ಶಿಕ್ಷಣ ಇಲಾಖೆಯ ಸಹಯೋಗದೊಂದಿಗೆ ಪ್ರಸಾರವಾಗುತ್ತಿರುವ ಸರಣಿ ಕಾರ್ಯಕ್ರಮ.
ಈ ಕಾರ್ಯಕ್ರಮವು ಪ್ರಸ್ತುತ ಪಠ್ಯಕ್ರಮಕ್ಕೆ ಅನುಗುಣವಾಗಿ ಆಯಾ ವಿಷಯಕ್ಕೆ ಸಂಬಂಧಿಸಿದ ವಿಷಯವಾರು ಶಿಕ್ಷಕರಿಂದ ಪರೀಕ್ಷಾ ಸಿದ್ಧತೆ ಹಾಗೂ ಪಠ್ಯಕ್ರಮ ಬೋಧನೆ.
ತಪ್ಪದೇ ಕೇಳಿ ಪ್ರತಿ ಭಾನುವಾರ, ಮಂಗಳವಾರ ಹಾಗೂ ಶುಕ್ರವಾರ ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ.
ರೇಡಿಯೋಪಾಠ.
ಎಲ್ಲರಿಗೂ ನಮಸ್ಕಾರ. ನಾನು ಮದನ್ ಎಚ್ ಕೆ, ಸರ್ಕಾರಿ ಪ್ರೌಢಶಾಲೆ ಎಂ ಸಿ ತಾಳಲು. ಇಲ್ಲಿ ಸಮಾಜ ವಿಜ್ಞಾನ ವಿಷಯದ ಶಿಕ್ಷಕನಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಮುಂಬರುವ ಎಸ್ ಎಸ್ ಎಲ್ ಸಿ ಪರೀಕ್ಷೆಯನ್ನು ಎದುರಿಸುತ್ತಿರುವ ಆತ್ಮೀಯ ವಿದ್ಯಾರ್ಥಿಗಳೇ, ನಾನು ಈ ದಿನ ನಿಮ್ಮೊಡನೆ ಕೂಡಿ ಸಮಾಜ ವಿಜ್ಞಾನದ ವಿಷಯ ಕುರಿತು ಬಹುನಿರೀಕ್ಷಿತ ಪ್ರಶ್ನೆಗಳು ಹಾಗೂ ಸಮಾಜ ವಿಜ್ಞಾನದ ಸಂಪೂರ್ಣ ಮಾಹಿತಿ ಬಗ್ಗೆ ನಿಮ್ಮೊಡನೆ ಕೂಡಿ ಚರ್ಚಿಸುತ್ತಿದ್ದೇನೆ. ಎಲ್ಲ ಶಕ್ತಿಯು ನಿನ್ನೊಳಗೆ ಅಡಕವಾಗಿದೆ, ನೀನು ಏನನ್ನಾದರೂ ಮತ್ತು ಎಲ್ಲವನ್ನೂ ಸಾಧಿಸಬಲ್ಲೆ ಎಂಬ ಚಿಂತಕರ ವಾಣಿಯಂತೆ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಬಂದೇ ಬಿಡ್ತು. ಅದರಂತೆ ಕ್ರಮಬದ್ಧವಾಗಿ ಯೋಜನೆಗಳನ್ನು ರೂಪಿಸಿಕೊಳ್ಬೇಕು. ಅದರಲ್ಲೂ ಬಹುಮುಖ್ಯವಾಗಿ ನಮ್ಮ ಸಮಾಜ ವಿಜ್ಞಾನ ವಿಷಯದ ವಿಚಾರದಲ್ಲಿ ಸಂಪೂರ್ಣವಾದ ಚಿತ್ರಣವನ್ನು ನಾವು ಮನನ ಮಾಡ್ಕೋಬೇಕಾಗಿದೆ. ನಮ್ಮ ಈ ಒಂದು ಸಮಾಜ ವಿಜ್ಞಾನ ವಿಷಯದಲ್ಲಿ ಪ್ರಶ್ನೆ ಪತ್ರಿಕೆಗಳ ಒಟ್ಟು ಸಂಖ್ಯೆ, ಅದರ ಫಾರ್ಮುಲಾ ತಿಳ್ಕೊಬೇಕಾಗಿರುತ್ತೆ. ಒಟ್ಟು ನಮ್ಮಲ್ಲಿ ಮೂವತ್ತೆಂಟು ಪ್ರಶ್ನೆಗಳಿದ್ದು, ಇದನ್ನು ನಾವು triple eight nine four five ಅಂತ ಫಾರ್ಮುಲಾವನ್ನು ಬಳಸ್ಕೊಂಡಿದ್ದೀವಿ. ಏನಿದು triple eight nine four five ಅಂತಂದರೆ ಒಟ್ಟಾರೆ ಪ್ರಶ್ನೆ ಪತ್ರಿಕೆಯ ಸಂಖ್ಯೆಗಳು. ವಸ್ತುನಿಷ್ಠ ಪ್ರಶ್ನೆಗಳು ಎಂಟು, ಒಂದು ವಾಕ್ಯ ಪ್ರಶ್ನೆಗಳು ಎಂಟು, ಎರಡು ಮೂರು ವಾಕ್ಯ ಪ್ರಶ್ನೆಗಳು ಎಂಟು, ಮೂರು ಮಾರ್ಕ್ಸ್ಗೆ ಒಂಬತ್ತು, ಮತ್ತು ನಾಲ್ಕು ಮಾರ್ಕ್ಸ್ಗೆ ನಾಲ್ಕು, ಹಾಗೆ ಮ್ಯಾಪ್ಗೆ ಐದು ಮಾರ್ಕ್ಸು. ಇದನ್ನು ನಾವು triple eight nine four five ಇದರಲ್ಲಿ ನಾವು ಮುಖ್ಯವಾಗಿ ತಿಳಿದುಕೊಳ್ಳಬೇಕಾಗಿದ್ದಂಥ ವಿಚಾರವಾಗಿದೆ. ನಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ಮೂವತ್ತೆಂಟು ಪ್ರಶ್ನೆಗಳನ್ನು ನಾವು ಇತಿಹಾಸ, ರಾಜ್ಯಶಾಸ್ತ್ರ, ಅರ್ಥಶಾಸ್ತ್ರ, ಸಮಾಜಶಾಸ್ತ್ರ, ಭೂಗೋಳಶಾಸ್ತ್ರ ಮತ್ತು ವ್ಯವಹಾರ ಅಧ್ಯಯನದ ಮುಖಾಂತರ ನಾವು ಅಂಕವಾರು ಹಂಚಿಕೆ ಮಾಡೋದಾದರೆ ಎಲ್ಲಿಂದ ಯಾವ್ಯಾವುದೆಲ್ಲ ಪ್ರಶ್ನೆಗೆ ಎಷ್ಟೆಷ್ಟು ಅಂಕಗಳನ್ನ ಕೊಡ್ತಾರೆ ಅಂದಾಗ ಇತಿಹಾಸ ಮತ್ತು ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಇಪ್ಪತ್ತೈದು ಇಪ್ಪತ್ತೆರಡು ಅಂಕಗಳನ್ನು ಅಲ್ಲಿ ಕೊಡ್ತಾರೆ. ಸೊ ಇದನ್ನು ನಾವು ಗಮನಿಸ್ಕೋಬೇಕಾಗಿರುತ್ತೆ. ಅಂದರೆ ನಾವೆಲ್ಲ ಅತಿ ಹೆಚ್ಚಾಗಿ ಫೋಕಸ್ ಮಾಡಬೇಕಾಗಿರೋದು ಇತಿಹಾಸ ಮತ್ತು ಭೂಗೋಳಶಾಸ್ತ್ರದ ಬಗ್ಗೆ ಹೆಚ್ಚಾಗಿ ನಾವು ಫೋಕಸ್ ಮಾಡಬೇಕಾಗಿರುತ್ತೆ. ಬಹುಮುಖ್ಯವಾಗಿ ವಸ್ತುನಿಷ್ಠ ಪ್ರಶ್ನೆಗಳಲ್ಲಿ ನಾವು ಯಾವುದು ಬರುತ್ತೆ ಯಾವುದು ಬರಲ್ಲ ಅಂತ ಹೇಳೋಕ್ಕಾಗಲ್ಲ. ಕೆಲವೊಂದಷ್ಟು ಒಂದಷ್ಟು ಪದ್ಧತಿಗಳಾಗಿರ್ಬೋದು ಅಥವಾ ಆರ್ಟಿಕಲ್ಸ್ ಆಗಿರ್ಬೋದು, ಜೊತೆಗೆ ವ್ಯಕ್ತಿಗಳ ಹೇಳಿಕೆ ಆಗಿರ್ಬೋದು. ಉದಾಹರಣೆಗೆ ಭಾರತೀಯ ರೈತರು ಸಾಲದಲ್ಲೇ ಹುಟ್ಟು ಸಾಲದಲ್ಲೇ ಬೆಳೆದು ಸಾಲದಲ್ಲೇ ಸತ್ತರು, ಹೀಗೆ ಅಸ್ಪೃಶ್ಯತೆಯು ಹಿಂದೂ ಧರ್ಮಕ್ಕೆ ಅಂಟಿದ ಕಳಂಕ, ಈ ರೀತಿಯಾಗಿ ಯಾವುದಾದ್ರೂ ಒಂದು ಹೇಳಿಕೆಯನ್ನು ಕೊಡ್ಬೋದು. ಮತ್ತು ಖಾತೆಗಳಿಗೆ ಸಂಬಂಧಪಟ್ಟಾಗೆ ಅಪ್ಲೈಡ್ ಆಗಿ ಕೊಡ್ಬೋದು, ಅನ್ವಯಿಕವಾಗಿ ಪ್ರಶ್ನೆಗಳನ್ನು ಕೇಳ್ಬೋದು. ಜೊತೆಗೆ ಇಸ್ವಿಗಳು ಕೊಡ್ಬೋದು. ಉದಾಹರಣೆಗೆ ಮಾರ್ಚ್ ಹದಿನೈದರ ವಿಶೇಷತೆ, ಡಿಸೆಂಬರ್ ಹತ್ತನ್ನು ಏನೆಂದು ಕರೆಯುತ್ತಾರೆ, ಗ್ರಾಹಕ ಹಕ್ಕು ರಕ್ಷ ರಕ್ಷಣಾ ಕಾಯ್ದೆ ಯಾವಾಗ ಜಾರಿಗೆ ಬಂತು, ಈ ರೀತಿಯಾದ ವಿಚಾರಗಳನ್ನು ನಾವು ಅಲ್ಲಿ ಕೇಳಲಾಗುತ್ತೆ. ಇನ್ನು ಒಂದು ವಾಕ್ಯದಲ್ಲೂ ಅಷ್ಟೇ, ಇಲ್ಲಿ ಏನಪ್ಪ ಅಂದರೆ ಇತಿಹಾಸದಿಂದ ಎರಡು ಮತ್ತು ಭೂಗೋಳಶಾಸ್ತ್ರದಿಂದ ಎರಡು, ಇನ್ನುಳಿದಂತೆ ಎಲ್ಲ ವಿಭಾಗದಲ್ಲೂ ಒಂದೊಂದು ಪ್ರಶ್ನೆಗಳನ್ನು ಕೇಳ್ತಾ ಇರ್ತಾರೆ. ಹಾಗಾಗಿ ಒಂದು ವಾಕ್ಯದಲ್ಲಿ ಪ್ರತಿಯೊಂದು ಪಾಠವನ್ನು ಪುಸ್ತಕವನ್ನು ಓದೋದ್ರಿಂದ ಒಂದು ವಾಕ್ಯಕ್ಕೆ ತುಂಬ ಅನುಕೂಲವಾಗುತ್ತೆ ಅಂತ ನಾನು ಇಲ್ಲಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಅದರಂತೆ ಎರಡು ಮಾರ್ಕ್ಸ್ ಪ್ರಶ್ನೆಗಳಿಗೆ ನಾವು ಬಹುಮುಖ್ಯವಾಗಿ ಫೋಕಸ್ನ ಮಾಡಬೇಕಾಗಿರುತ್ತೆ. ಇಲ್ಲಿ ಎಂಟು ಪ್ರಶ್ನೆ ಇರ್ತವೆ, ಹದಿನಾರು ಅಂಕಕ್ಕೆ ಎಂಟು ಪ್ರಶ್ನೆಗಳಿರ್ತವೆ. ಇಲ್ಲಿ ಯಾವುದೇ ಭಾಗದಲ್ಲೂ ವಿಚಾರದಲ್ಲೂ ನಾವು ಇಲ್ಲಿ ಕಾಣಬಹುದಾಗಿದೆ. ನಾವು ಇಲ್ಲಿ ಜಾಗತಿಕ ಸಂಸ್ಥೆಗಳು ಅಂತ ಬಂದಾಗ ಅಲ್ಲಿ ಯುನೆಸ್ಕೋ ಆಗಿರ್ಬೋದು, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಆಗಿರ್ಬೋದು, ವಿಶ್ವಸಂಸ್ಥೆ ಆಗಿರ್ಬೋದು, ಹೀಗೆ ಅಲ್ಲಿ ಪ್ರಶ್ನೆಗಳನ್ನು ಆಯ್ದುಕೊಂಡ್ರೆ ಕೊನೆ ಇನ್ನೊಂದು ಇನ್ನೊಂದಾಗಿ ಭಾಷಾವಾರು ರಾಜ್ಯಗಳ ರಚನೆಯ ಕೂಗು ಹೇಗೆ ಆಗಿತ್ತು, ಅಥವಾ ಭಾಷಾವಾರು ರಚನೆಗೆ ಸಂಬಂಧಪಟ್ಟಂತೆ ಏನೆಲ್ಲ ಅಂಶಗಳನ್ನು ನಾವು ಕಾಣ್ತಾ ಇದ್ದೀವಿ, ಅಥವಾ ಮೊದಲನೇ ಮಹಾಯುದ್ಧಕ್ಕೆ ಕಾರಣಗಳನ್ನು ಕೇಳ್ತಾರೆ. ಆಮೇಲೆ ಬ್ರಿಟಿಷರ ಅಧಿಕಾರ ವಿಸ್ತರಣೆಗೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಥವಾ ಸಹಾಯಕ ಸೈನ್ಯ ಪದ್ಧತಿ ಹೀಗೆ ಕೇಳ್ಬೋದು. ಹಾಗೆ ಮತ್ತು ಭಾರತೀಯ ಸಮಾಜ ಸುಧಾರಕರು ಮತ್ತು ಸಮಾಜ ಸಮಾಜ ಸುಧಾರಕರ ಬೋಧನೆಗಳೇನು, ಆರ್ಯ ಸಮಾಜ, ಬ್ರಹ್ಮ ಸಮಾಜ, ಸತ್ಯಶೋಧಕ ಸಮಾಜ, ಥಿಯೋಸಾಫಿಕಲ್ ಸೊಸೈಟಿ, ರಾಮಕೃಷ್ಣ ಮಿಷನ್ ಇದರ ಬಗ್ಗೆ ಕೇಳ್ಬೋದು. ಹಾಗೆ ಬಂದೇ ರಾಜ್ಯಶಾಸ್ತ್ರದಲ್ಲಿ ನೋಡೋದಾದರೆ ನಾವು ಇತ್ತೀಚಿನ ದಿನಗಳಲ್ಲಿ ಭಾರತ ಮತ್ತು ಚೀನಾದ ನಡುವಿನ ಸಂಬಂಧ, ಭಾರತ ಮತ್ತು ಅಮೆರಿಕದ ನಡುವಿನ ಸಂಬಂಧ, ಅಥವಾ ಭಾರತ ನಡುವೆ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಸಂಬಂಧ, ಕೊನೆಯದಾಗಿ ರಷ್ಯಾ, ಇವನ್ನೆಲ್ಲ ನಾವು ನೋಡ್ಕೋಬೋದಾಗಿರುತ್ತೆ. ಪರಿಸರ ಚಳುವಳಿಗಳನ್ನು ನೋಡ್ಕೋಬೇಕು ನಾವಿಲ್ಲಿ. ಚಿಪ್ಕೋ, ಅಪ್ಕೋ, ನರ್ಮದಾ ಬಚಾವೋ ಮತ್ತು ಕೈಗಾ ಇದ್ರ ಬಗ್ಗೆ ನಾವು ನೋಡ್ಕೋಬೇಕಾಗಿರುತ್ತೆ. ಹಾಗೆ ಇತಿಹಾಸಕ್ಕೆ ಸಂಬಂಧಪಟ್ಟಂಗೆ ಗೋವಾವನ್ನು ಪೋರ್ಚುಗೀಸರು ಹೇಗೆ ವಿಮುಕ್ತಿಗೊಳಿಸಿದರು ಅಥವಾ ಬಂಗಾಳ ಹೇಗೆ ವಿಭಜನೆಯಾಗಿತ್ತು ಇದ್ರ ಬಗ್ಗೆ ಕೇಳಬೇಕಾಗಿರುತ್ತೆ. ಜೊತೆಗೆ ಭಯೋತ್ಪಾದನೆ ಅಥವಾ ಭ್ರಷ್ಟಾಚಾರ, ಭಯೋತ್ಪಾದನೆ ನಿಗ್ರಹಿಸಲು ಭಾರತ ಸರ್ಕಾರ ಹೇಗೆ ಪ್ರಯತ್ನಿಸುತ್ತಿದೆ ಅಥವಾ ಭ್ರಷ್ಟಾಚಾರವನ್ನು ನಿರ್ವಹಣೆ ಮಾಡಲು ನಿಮ್ಮ ಸಲಹೆಗಳೇನು ಅಂತ ಕೇಳ್ತಾರೆ. ಹಾಗೆ ಸಾಮಾಜಿಕ ಸ್ತರವಿನ್ಯಾಸ ಅಂದರೆ ಏನು, ಇದು ಹೇಗೆ ಉಂಟಾಗುತ್ತದೆ, ಅದನ್ನು ಎರಡು ಮಾರ್ಕ್ಸ್ ಕೇಳ್ಬೋದು.
ದೊಂಬಿ ಒಂದು ಸಮಾಜಘಾತುಕ ಚಟುವಟಿಕೆಯಾಗಿದೆ, ದೊಂಬಿಯು ಒಂದು ಸಮಾಜಘಾತುಕ ಚಟುವಟಿಕೆಯಾಗಿದೆ ಹೇಗೆ ಅನ್ನೋದ್ರ ಬಗ್ಗೆ ನಾವು ದೊಂಬಿ ಈ ಒಂದು ಸಾಮಾಜಿಕ ಸ್ತರ ವಿನ್ಯಾಸ ಪಾಠದಲ್ಲಿ ಕೇಳ್ಬೋದು. ಅಥವಾ ಮಾನವ ಹಕ್ಕುಗಳ ಬಗ್ಗೆ, ಅಂದರೆ ಜಾಗತಿಕ ಒಂದು ಜಾಗತಿಕ ವ್ಯವಸ್ಥೆಯಲ್ಲಿ ಮಾನವ ಎದುರಿಸ್ತಿರುವ ಸಮಸ್ಯೆಗಳು ಯಾವುದು, ಈಗ ಉದಾಹರಣೆಗೆ ಗುಲಾಮಗಿರಿ, ವರ್ಣಭೇದ ವ್ಯವಸ್ಥೆ, ಜಾತಿ ವ್ಯವಸ್ಥೆ, ಎಸ್ಟೇಟ್ ಮಾದರಿಯ ವ್ಯವಸ್ಥೆ, ಇದನ್ನೆಲ್ಲ ಕೇಳ್ಬೋದಾಗಿರುತ್ತೆ. ಜೊತೆಗೆ ಇಲ್ಲಿ ಭಾರತ ವ್ಯವಸಾಯವು ಮಾನ್ಸೂನ್ ಮಾರುತಗಳೊಂದಿಗೆ ಆಡುವ ಜೂಜಾಟವಾಗಿದೆ, ಸ್ವಸ್ತಿಕಸ್, ಈ ರೀತಿಯಾದಂಥ ಪ್ರಶ್ನೆಗಳನ್ನು. ಅದೇ ಅದೇ ಇನ್ನು ಜಿಯೋಗ್ರಫಿಯಲ್ಲಿ ಕೇಳೋದಾದರೆ ಬಾವಿ ನೀರಾವರಿ, ನೀರಾವರಿ ವಿಧಗಳು, ಕೃಷಿಯ ಪ್ರಾಮುಖ್ಯತೆಗಳು, ಹೀಗೆ ಜಿಯೋಗ್ರಫಿಯಲ್ಲಿ ಕೇಳೋದಾದರೆ ಕೇಳ್ತಾರೆ. ನೆಕ್ಸ್ಟ್ ಸಂಪರ್ಕದ ಪ್ರಾಮುಖ್ಯತೆ, ಸಾರಿಗೆಯ ತೊಡಕುಗಳು ಅಥವಾ ಸಂಪರ್ಕದ ಪ್ರಾಮುಖ್ಯತೆ, ಹೀಗೆ ಈ ವಿಚಾರಗಳನ್ನ ಕುರಿತು ಕೇಳ್ಬೋದು. ಪಂಚವಾರ್ಷಿಕ ಯೋಜನೆಯ ಉದ್ದೇಶಗಳು, ಪಂಚವಾರ್ಷಿಕ ಯೋಜನೆಗಳಿಂದಾದಂಥ ಉದ್ದೇಶಗಳು ಅಥವಾ ಅಲ್ಲಿ ಹಸಿರು ಕ್ರಾಂತಿಯ ಪರಿಣಾಮಗಳು ಅಥವಾ ಹಸಿರು ಕ್ರಾಂತಿಗೆ ಪ್ರೇರಣೆ ನೀಡಿದಂಥ ಅಂಶಗಳು, ಈ ರೀತಿ ವಿಚಾರಗಳನ್ನ ನಾವು ಮೂರು ಮಾರ್ಕ್ಸ್ ವಿಚಾರದಲ್ಲಿ ಕೇಳ್ತೀವಿ. ಹಾಗೆಯೇ ಭೂಗೋಳಶಾಸ್ತ್ರದಲ್ಲಿ ಸಂಬಂಧಿಸಿದಂತೆ ಚಹಾ ಬೆಳೆ ಬೆಳೆಯಲು ಪೂರಕವಾದ ಅಂಶಗಳು, ಭತ್ತ ಬೆಳೆಯಲು ಪೂರಕವಾದ ಅಂಶಗಳು, ಕಬ್ಬು ಬೆಳೆಯಲು ಪೂರಕವಾದ ಅಂಶಗಳು, ಈ ರೀತಿಯ ವಿಚಾರಗಳನ್ನು ನಾವು ಇಲ್ಲಿ ಎರಡು ಅಂಕದ ಪ್ರಶ್ನೆಗಳಲ್ಲಿ ಚರ್ಚಿಸ್ತಾ ಹೋಗ್ತೀವಿ. ಹಾಗೆಯೇ ಇಲ್ಲಿ ಮೂರನೇ ಆಂಗ್ಲೋ ಮರಾಠ ಯುದ್ಧ ಅಥವಾ ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಅಥವಾ ಟಿಪ್ಪು ಸುಲ್ತಾನ್ನ ಷರತ್ತುಗಳೇನು, ಒಪ್ಪಂದದ ಮದ್ರಾಸ್ ಒಪ್ಪಂದದ ಷರತ್ತುಗಳೇನು, ಈ ರೀತಿಯ ಪ್ರಶ್ನೆಗಳು ಒಂದೊಂದು ಇರುತ್ತೆ. ಹಾಗೆಯೇ ಜಾಗತಿಕ ಸಂಸ್ಥೆಗಳ ಬಗ್ಗೆ ಇಲ್ಲಿ ಗ್ಲಾನ್ಸ್ ಮಾಡಬೇಕಾಗತ್ತೆ ನಾವು. ಜೊತೆಗೆ ಆಯವ್ಯಯ ಅಂದರೆ ಬಜೆಟ್ನ ವಿಧಗಳು ಯಾವುದು, ಅಥವಾ ಸಾರ್ವಜನಿಕ ಹಣಕಾಸಿನ ಮಹತ್ವವೇನು, ಸಾರ್ವಜನಿಕ ಹಣಕಾಸು ಮತ್ತು ವೆಚ್ಚ ಒಂದಕ್ಕೊಂದು ಭಿನ್ನವಾಗಿವೆ ಹೇಗೆ, ಈ ರೀತಿ ವಿಚಾರಗಳನ್ನು ನಾವು ಎರಡು ಅಂಕದ ಪ್ರಶ್ನೆಗಳಲ್ಲಿ ನೋಡ್ತಾ ಹೋಗ್ತೀವಿ. ಇನ್ನು ಮೂರು ಅಂಕದ ಪ್ರಶ್ನೆಗಳು ಒಟ್ಟು ಒಂಬತ್ತು ಪ್ರಶ್ನೆಗಳಿರ್ತವೆ ಇಪ್ಪತ್ತೇಳು ಅಂಕಕ್ಕೆ. ಇದರಲ್ಲೂ ಸಹ ಅಥವಾ ಪ್ರಶ್ನೆಗಳು ಬರ್ತವೆ. ಈ ಹೇಗೆ ಅಂತ ಅಂದಾಗ ನಾವು ಇಲ್ಲಿ ಪ್ಲಾಸ್ಟಿಕ್ ಕದನ ಮತ್ತು ಕಾರಣ ಮತ್ತು ಪರಿಣಾಮಗಳನ್ನ ಕೇಳ್ಬೋದು, ಸಹಾಯಕ ಸೈನ್ಯ ಪದ್ಧತಿಯ ಬಗ್ಗೆ ಕೇಳ್ಬೋದು, ಅಥವಾ ಇಲ್ಲಿ ಮಾರ್ತಾಂಡವರ್ಮ ಅಂದರೆ ಇದು ಹೊಸ ಸಿಲೆಬಸ್ ಆಗಿದ್ದರಿಂದ ಸಿಲೆಬಸ್ ಸೇರ್ಕೊಂಡಿದೆ ಈಗ ನಮಗೆ ಮಾರ್ತಾಂಡವರ್ಮ. ನಾವು ಜಿಲ್ಲಾ ಮಟ್ಟದ ಒಂದು ಪ್ರಶ್ನೆ ಪತ್ರಿಕೆಯನ್ನು ನೋಡಿದಾಗ ನಮಗೆ ಆಲ್ಮೋಸ್ಟ್ ಹೊಸ ಸಿಲೆಬಸ್ಸಲ್ಲಿ ಏನಿತ್ತು ಅವನೇ ಕೇಳಿದ್ದ. ಸೊ ಹಾಗಾಗಿ ಮಾರ್ತಾಂಡವರ್ಮನು ಇಲ್ಲಿಗೆ ನಮಗೆ ಒಂದು ಆಪ್ಷನ್ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಇನ್ನು ಜಿಯೋಗ್ರಫಿಲಿ ನೋಡಿದಾಗ ಹಿಮಾಲಯದ ಬಗ್ಗೆ ಕೇಳ್ಬೋದು, ಅಥವಾ ಪ್ರಾಕೃತಿಕ ವಿಭಾಗಗಳ ಬಗ್ಗೆ ಕೇಳ್ಬೋದು, ಭಾರತದ ಪ್ರಾಕೃತಿಕ ವಿಭಾಗಗಳ ಬಗ್ಗೆ ಕೇಳ್ಬೋದು. ಎಂದಿನಂತೆ ಮಣ್ಣಿನ ಸವೆತ, ಮಣ್ಣಿನ ಸವೆತವನ್ನು ನಾವು ಹೇಗೆ ತಡೆಗಟ್ಬೋದು, ಮಣ್ಣಿನ ಸಂರಕ್ಷಣೆಯಲ್ಲಿ ವಿದ್ಯಾರ್ಥಿಗಳ ಪಾತ್ರ ಏನು ಮತ್ತು ಮಣ್ಣಿನ ಸವೆತದಾದಂಥ ದುಷ್ಪರಿಣಾಮಗಳೇನು, ಅರಣ್ಯ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ, ಈ ರೀತಿಯ ಪ್ರಶ್ನೆಗಳು ಇದ್ದೇ ಇರುತ್ತೆ. ಇದು ಇದು ಮೂರು ಮಾರ್ಕ್ಸು ಅಥವಾ ನಾಲ್ಕು ಮಾರ್ಕ್ಸ್ಗೆ ಇದ್ದೇ ಇರುತ್ತೆ. ಇನ್ನು ಗ್ರಾಮೀಣಾಭಿವೃದ್ಧಿಯಲ್ಲಿ ಪಂಚಾಯತ್ ರಾಜ್ಯಗಳ ಪಾತ್ರ ಹೇಗೆ, ಅದರ ಗ್ರಾಮೀಣಾಭಿವೃದ್ಧಿಯ ಪ್ರಾಮುಖ್ಯತೆ ಏನು, ಗ್ರಾಮೀಣಾಭಿವೃದ್ಧಿಯ ಕಾರ್ಯಗಳೇನು, ಈ ರೀತಿಯ ಪ್ರಶ್ನೆಗಳನ್ನು ಮೂರರಲ್ಲಿ ಯಾವುದಾದ್ರೂ ಒಂದು ಬರ್ಬೋದಾಗಿರುತ್ತೆ. ಹಾಗೆ ಬ್ಯಾಂಕ್ಗಳಲ್ಲಿ ಬ್ಯಾಂಕಿನ ಪ್ರಮುಖ ಖಾತೆಗಳು ಯಾವ್ಯಾವುದು ಅಂತ ಎರಡು ಮಾರ್ಕ್ಸ್ ಕೇಳ್ಬೋದು, ಅಥವಾ ಬ್ಯಾಂಕಿನಲ್ಲಿ ತೆರೆಯಬಹುದಂಥ ಖಾತೆಗಳನ್ನು ಹಂತ ಹಂತವಾಗಿ ಖಾತೆಯನ್ನು ಹೇಗೆ ತೆರೆಸಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ತಾ ಹೋಗ್ಬೇಕಾಗಿರುತ್ತೆ.
ಅದ್ರ ಜೊತೆಗೆ ನಾವು ಬ್ರಿಟಿಷರಲ್ಲಿ ಅಲ್ಲಿ ದೊಂಡಿಯವಾಗನ್ನು ನೋಡ್ಬೋದು. ಮತ್ತು ಇಲ್ಲಿ ಮೂರು ಅಂಕದ ಪ್ರಶ್ನೆ ಅಂತ ಬಂದಾಗ ಭಾರತ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ವಿಫಲತೆಯ ಕಾರಣಗಳನ್ನ ಕೇಳ್ಬೋದು. ವಿಶ್ವಸಂಸ್ಥೆಯ ಶಾಂತಿ ಸ್ಥಾಪನೆಯ ಕಾರ್ಯಗಳು, ಅಂದರೆ ವಿಶ್ವಸಂಸ್ಥೆ ಶಾಂತಿಯನ್ನು ಕಾಪಾಡೋಕ್ಕೋಸ್ಕರ ಏನೆಲ್ಲ ಕಾರ್ಯಗಳನ್ನ ಮಾಡಿದೆ ಅದರ ಬಗ್ಗೆ ಕೇಳ್ಬೋದು. ಬಹುಮುಖ್ಯವಾಗಿ ಸಂಘಟಿತ ಮತ್ತು ಅಸಂಘಟಿತ ಕೆಲಸಗಾರರ ನಡುವಿನ ವ್ಯತ್ಯಾಸ ಕೇಳ್ಬೋದು, ಅಥವಾ ಪಶ್ಚಿಮ ಘಟ್ಟ ಪೂರ್ವಘಟ್ಟಗಳ ನಡುವಿನ ವ್ಯತ್ಯಾಸ ಆಗಿರ್ಬೋದು, ಪ್ರತ್ಯಕ್ಷ ತೆರಿಗೆ ಮತ್ತು ಪರೋಕ್ಷ ತೆರಿಗೆಗಳ ನಡುವಿನ ವ್ಯತ್ಯಾಸ ಆಗಿರ್ಬೋದು. ಇಲ್ಲಿ ಮೂರು ಅಂಕದ ಪ್ರಶ್ನೆ ಅಂತ ಬಂದಾಗ ನಾವು ಅರಣ್ಯದ ಬಗ್ಗೆ, ಮಣ್ಣಿನ ಬಗ್ಗೆ ಮತ್ತು ಇಲ್ಲೇ ಕೇಳ್ಬೋದು ಅವನ್ನ, ಇಲ್ಲೂ ಸಹ ಅವನ್ನ ಏನು ಮಾಡೋದು ಕೇಳ್ಬೋದಾಗಿರುತ್ತೆ ಈ ರೀತಿ. ಜೊತೆಗೆ ಗ್ರಾಹಕ ಸಂರಕ್ಷಣಾ ಕಾಯ್ದೆಯ ಉದ್ದೇಶಗಳನ್ನ ಕೇಳ್ತಾರೆ, ಅಥವಾ ಗ್ರಾಹಕರು ಸಲ್ಲಿಸಬೇಕಾದ ದೂರಿನಲ್ಲಿರುವಂಥ ಮಾಹಿತಿ ಬಗ್ಗೆ ಕೇಳ್ತಾರೆ, ಅಥವಾ ಜಾನ್ ಎಫ್ ಕೆನಡಿ ಅವ್ರ ಬಗ್ಗೆ ಸಾವಿರದ ಒಂಬೈನೂರ ಅರವತ್ತೆರಡು ಮಾರ್ಚ್ ಹದಿನೈದು ಏನು ವಿಶೇಷವಾದ ದಿನ ಯಾಕೆ ಅನ್ನೋದ್ರ ಬಗ್ಗೆ ಇಲ್ಲಿ ಕೇಳ್ತಾ ಹೋಗ್ತಾರೆ. ಅಥವಾ ಅತಿ ಹೆಚ್ಚು ಜನಸಂಖ್ಯೆ ಹೊಂದುತ್ತಿರುವಂಥ ಭಾರತದಂತಲ್ಲಿ ನಿರುದ್ಯೋಗ ಸಮಸ್ಯೆ ಹೇಗೆ ಪರಿಹರಿಸಬಹುದು, ನಿರುದ್ಯೋಗಕ್ಕೆ ಕಾರಣಗಳೇನು, ಅಥವಾ ಮತ್ತೆ ಇಲ್ಲಿ ಭ್ರಷ್ಟಾಚಾರವನ್ನು ಹೇಗೆ ನಿಯಂತ್ರಿಸ್ಬೋದು, ಮತ್ತು ಭಯೋತ್ಪಾದನೆಯನ್ನು ನಿರ್ಧರಿಸುವಲ್ಲಿ ಏನೆಲ್ಲ ಪ್ರಮುಖ ಕಾರಣಗಳಿರ್ತವೆ, ಇದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡ್ತಾ ಹೋಗ್ತೀವಿ. ಜೊತೆಗೆ ಇಲ್ಲಿ ಭೂಗೋಳಶಾಸ್ತ್ರ ವಿಷಯಕ್ಕೆ ಸಂಬಂಧಪಟ್ಟಂತೆ ಅದರಲ್ಲೂ ನೈಸರ್ಗಿಕ ವಿಕೋಪಗಳು ಪಾಠಕ್ಕೆ ಸಂಬಂಧಿಸಿದಂತೆ ನಾವು ಚಂಡಮಾರುತಗಳು, ಪ್ರವಾಹಗಳು, ಭೂಕಂಪನ, ಭೂಕುಸಿತ ಇದನ್ನು ಒಟ್ಟಾರೆ ಕೇಳ್ತಾರೆ. ಇದರ ದುಷ್ಪರಿಣಾಮಗಳು ಕೇಳ್ಬೋದು, ಇದರ ಮುನ್ನೆಚ್ಚರಿಕೆ ಕ್ರಮಗಳನ್ನ ಕೇಳ್ಬೋದು, ಜೊತೆಗೆ ಇದರ ತಡೆಗಟ್ಟುವ ವಿಧಾನಗಳನ್ನ ಕೇಳ್ಬೋದು, ಯಾವುದಾದ್ರೂ ಅಷ್ಟೇ. ಸೊ ಯಾವುದಾದ್ರೂ ನಾವು ಇದನ್ನು ಬರೀಬೇಕಾಗಿರುತ್ತೆ. ಭಾರತದಲ್ಲಿ ಕೃಷಿ, ಕೈಗಾರಿಕೆ ಮತ್ತು ಸಾರಿಗೆಯ ಮಹತ್ವವನ್ನು ಕೇಳ್ತಾರೆ. ಇದನ್ನು ನಾವು ನೋಡ್ತಾ ಹೋಗ್ಬೇಕು. ಅಷ್ಟು ಕಡಿಮೆ ಆದಾಗೆ ಏನಾಯ್ತು ಇಲ್ಲಿ ಒಂದು ಮಹಾಯುದ್ಧ ಕೇಳ್ಬೋದು ಇಲ್ಲಿ, ಅಂದರೆ ಮೊದಲನೇ ಮಹಾಯುದ್ಧಕ್ಕೆ ಕಾರಣ ಅಥವಾ ಅದರ ಪರಿಣಾಮಗಳು, ಅಥವಾ ಎರಡನೇ ಮಹಾಯುದ್ಧಕ್ಕೆ ಕಾರಣ ಮತ್ತು ಪರಿಣಾಮಗಳು, ವಿಶ್ವಸಂಸ್ಥೆಯ ಸ್ಥಾಪನೆಯ ಉದ್ದೇಶಗಳನ್ನ ಸಹ ನಾವು ಏನು ಮಾಡೋದು ಇಲ್ಲಿ ಕೇಳ್ಬೋದಾಗಿರುತ್ತದೆ. ಇದು ಮೂರು ಅಂಕಕ್ಕೆ ಸಂಬಂಧಪಟ್ಟಂಥ ವಿಚಾರಗಳಾಗಿದ್ದರೆ, ಇನ್ನು ಇದನ್ನು ಅಪ್ಲಿಕೇಶನ್ ಲೆವೆಲ್ ಕೇಳ್ತಾರೆ ಕ್ವಶನ್ ಕೆಲವೊಮ್ಮೆ. ಅಂದರೆ ಒಂದೇ ಪ್ರಶ್ನೆ ಕೇಳ್ತಾನೆ. ಉದಾಹರಣೆಗೆ ಸಹಾಯಕ ಸೈನ್ಯ ಪದ್ಧತಿಯನ್ನು ಕೇಳಿರ್ತಾನೆ. ನಮಗೆ ಸಹಾಯಕ ಸೈನ್ಯ ಪದ್ಧತಿ ಅಂತ ಗೊತ್ತಿರುತ್ತೆ, ಆದರೆ ಪ್ರಶ್ನೆ ಏನಾಗಿರುತ್ತೆ ಅದು ಹಿಂದಿನಿಂದ ಕೇಳಿರ್ತಾನೆ. ಹಾಗೆ ಇನ್ನು ಮಹಿಳಾ ಸಬಲೀಕರಣದಲ್ಲಿ ಮಹಿಳಾ ಸ್ವಸಹಾಯ ಸಂಘಗಳ ಪಾತ್ರ, ಈ ರೀತಿ ಪ್ರಶ್ನೆ ಇದನ್ನು ನೋಡಬೇಕಾಗಿರುತ್ತೆ. ಉದ್ಯಮಶೀಲತೆಯಲ್ಲಿ ಆರ್ಥಿಕ ಕ್ಷೇತ್ರದಲ್ಲಿ ಉದ್ಯಮಿಯ ಪಾತ್ರ, ಪ್ರಾಮುಖ್ಯತೆ, ಕಾರ್ಯಗಳು, ಈ ಮೂರನ್ನ ಓದ್ಕೊಂಡ್ರೆ ಯಾವುದಾದ್ರೂ ಒಂದು ಖಂಡಿತ ಬಂದೇ ಬರುತ್ತದೆ. ಸೊ ಇದು ಮೂರು ಅಂಕದ ವಿಚಾರಗಳಿಗೆ ನಾವು ಗಮನಿಸಬಹುದಾಗಿರುತ್ತೆ. ಇನ್ನುಳಿದಂತೆ ನಾಲ್ಕು ಅಂಕದ ಪ್ರಶ್ನೆಗಳನ್ನ ನೋಡ್ತಾ ಇದ್ರೆ ನಾವು ನಾಲ್ಕು ಅಂಕದ ಪ್ರಶ್ನೆಗಳು ನಾಲ್ಕು ಇರ್ತವೆ, ಅದು ಹದಿನಾರು ಅಂಕಗಳಿಗೆ ಇರುತ್ತೆ. ಇಲ್ಲಿ ನಾವು ಇತಿಹಾಸದಿಂದ ಎರಡು ಪ್ರಶ್ನೆಗಳನ್ನು ಕೇಳ್ತಾರೆ, ಆದರೆ ಒಂದಕ್ಕೆ ಅಥವಾ ಇರುತ್ತೆ ಪ್ರಶ್ನೆ. ಅಲ್ಲಿ ಬಹುಮುಖ್ಯವಾಗಿ ನಾವು ನೋಡ್ತೀವಿ ಜಿಲ್ಲಾ ಮಟ್ಟದಲ್ಲಿ ಎಲ್ಲ ಇದರಲ್ಲಿ ನೋಡಿದಾಗ ನಾವು ಬ್ರಿಟಿಷ್ ಶಿಕ್ಷಣವು ಭಾರತೀಯರ ಮೇಲೆ ಹೇಗೆ ಪ್ರಭಾವ ಬೀರಿತು ಅಂತ ನಾವು ಈ ಪ್ರಶ್ನೆಯನ್ನು ನೋಡಬೇಕಾಗಿರುತ್ತೆ. ಅಥವಾ ಮೈಸೂರು ಸಂಸ್ಥಾನದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ ಪಾತ್ರ ನಾವು ನೋಡಬೇಕಾಗಿರುತ್ತೆ. ಜೊತೆಗೆ ಇಲ್ಲಿ ಮೂರನೇ ಆಂಗ್ಲೋ ಮೈಸೂರು ಯುದ್ಧವನ್ನು ಕೇಳಿದ್ದ ನಿನ್ನೆ, ಆ ರೀತಿ ಆಗುತ್ತೆ. ಇಲ್ಲಿ ನೋಡಿದಂತೆ ಅಂಬೇಡ್ಕರ್, ಬಾಲಗಂಗಾಧರ ತಿಲಕ್, ನೇತಾಜಿ ಸುಭಾಷ್ ಚಂದ್ರ ಬೋಸ್, ಜವಾಹರ್ಲಾಲ್ ನೆಹರು, ಆಮೇಲೆ ಒಟ್ಟಾರೆ ಗಾಂಧಿಯುಗನೂ ಕೇಳ್ಬೋದು ಕೆಲವೊಮ್ಮೆ. ಆಮೇಲೆ ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯ ವಿಫಲತೆಗೆ ಕಾರಣಗಳು ಅಥವಾ ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯ ಆರ್ಥಿಕ ಮತ್ತು ರಾಜಕೀಯ ಕಾರಣಗಳನ್ನ ಈ ಒಂದು ಈ ಪಾಠ ಅಂದರೆ ಇದು ತುಂಬ ದೊಡ್ಡ ಪಾಠ ಆಗಿರುತ್ತೆ. ಆ ಪಾಠದೊಳಗೆ ಈ ರೀತಿಯಾದ ಕ್ವಶನ್ಗಳನ್ನ ಕೇಳ್ಬೋದಾಗಿರುತ್ತೆ. ಜೊತೆಗೆ ಚಿಕ್ಕದೇವರಾಜ ಒಡೆಯರನ್ನು ಕೆಲವೊಮ್ಮೆ ಕೇಳ್ಬೋದಾಗಿರುತ್ತೆ ಇಲ್ಲಿ. ಈ ರೀತಿಯಾಗಿ ಒಂದು ನಾಲ್ಕು ಅಂಕದ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ಅಥವಾ ಪ್ರಶ್ನೆಯಲ್ಲಿ ಇದು ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ಕೇಳ್ತಾರೆ. ವಿಶೇಷವಾಗಿ ಇಲ್ಲಿ ಹೊಸ ಸಿಲೆಬಸ್ ಇರೋದನ್ನ ಪ್ರಶ್ನೆಗಳನ್ನ ಕೇಳ್ತಾರೆ. ಈಗ ಆಂಗ ಗಾರ್ಡಿಯನ್ ಲೂರ್ ಬಗ್ಗೆ ಕೇಳಿರೋದಾಗಿರ್ಬೋದಾಗಿರುತ್ತೆ, ದೋಂಡಿಯ ವಾಗನೆ ಕೇಳ್ಬೋದು, ಅಥವಾ ಸಾವಿರದ ಎಂಟುನೂರ ಐವತ್ತಾರು ದಂಗೆಯಲ್ಲಿ ಅಂದರೆ ಕರ್ನಾಟಕದ ದ ಪ್ರತಿರೋಧಗಳನ್ನ ಕೇಳ್ಬೋದು. ಅದರಲ್ಲಿ ಬಹುಮುಖ್ಯವಾಗಿ ನಾವು ಕಿತ್ತೂರು ಸಂಸ್ಥಾನ, ಸಂಗೊಳ್ಳಿ ರಾಯಣ್ಣ, ಒಟ್ಟಾರೆ ಬುಡಕಟ್ಟು ಜನಾಂಗಗಳ ಪಾತ್ರ, ರೈತರ ದಂಗೆಗಳು, ಈ ರೀತಿಯ ವಿಚಾರಗಳನ್ನ ನಾವು ನಾಲ್ಕು ಅಂಕದ ಪ್ರಶ್ನೆಯಲ್ಲಿ ಕೇಳ್ಬೋದಾಗಿರುತ್ತೆ. ಕಾರ್ಮಿಕರ ಹೋರಾಟಗಳಾಗಿರ್ಬೋದು, ಒಟ್ಟಾರೆ ಗಾಂಧಿಯುಗನೇ ಆಗಿರ್ಬೋದು, ಸಾವಿರದ ಒಂಬೈನೂರ ನಲವತ್ತೆರಡರ ಕ್ವಿಟ್ ಇಂಡಿಯಾ ಚಳುವಳಿಯನ್ನು ಕೇಳ್ಬೋದು. ಈ ರೀತಿಯಾಗಿ ಅದಕ್ಕೆ ಅಥವಾ ಪ್ರಶ್ನೆ ಇರುತ್ತೆ. ಈ ಈ ಪ್ರಶ್ನೆಗೆ ಇಷ್ಟು ಬಹುನಿರೀಕ್ಷಿತ ಪ್ರಶ್ನೆಗಳು ಅಂತ ಹೇಳಿದ್ರೆ ತಪ್ಪಾಗಲಾರದು. ನಾಲ್ಕು ಅಂಕದ ಪ್ರಶ್ನೆಗೆ ಸಂಬಂಧಿಸಿದಂತೆ ನಾವು ರಾಜ್ಯಶಾಸ್ತ್ರ ವಿಭಾಗದಲ್ಲಿ ಒಂದು ಪ್ರಶ್ನೆ ಕೊಟ್ಟಿರ್ತಾರೆ. ಅಲ್ಲಿ ಉದಾಹರಣೆಗೆ ನಾವು ಜಿಲ್ಲಾ ಮಟ್ಟದಲ್ಲಿ ನೋಡೋದಾದರೆ ಭಾರತದ ಸಾಕ್ಷರತೆಯನ್ನು ವೃದ್ಧಿಸಲು ಸರ್ಕಾರ ಕೈಗೊಂಡ ಕ್ರಮಗಳು, ಅಸ್ಪೃಶ್ಯತಾ ನಿವಾರಣಾ ಕ್ರಮಗಳನ್ನ ಕೇಳ್ಬೋದು, ಮಹಿಳೆಯರ ಸಬಲೀಕರಣದ ಮೇಲೆ ಸರ್ಕಾರದ ಪಾತ್ರ ಏನು, ಈ ರೀತಿಯಾದ ಪ್ರಶ್ನೆಗಳನ್ನ ನಾವು ರಾಜ್ಯಶಾಸ್ತ್ರ ವಿಭಾಗದಲ್ಲಿ ನೋಡ್ತಾ ಹೋಗ್ಬೋದು. ಬಹುಮುಖ್ಯವಾಗಿ ಅಲ್ಲಿ ಸಾಕ್ಷರತೆಯನ್ನು ವೃದ್ಧಿಸಲು ಸರ್ಕಾರ ಏನೆಲ್ಲ ಕೈಗೊಂಡಿದೆ, ಅಥವಾ ಭ್ರಷ್ಟಾಚಾರ ನಿಯಂತ್ರಣ ಕ್ರಮಗಳನ್ನ ಪಟ್ಟಿ ಮಾಡಿ, ಭಯೋತ್ಪಾದನೆಯನ್ನು ಹೇಗೆಲ್ಲ ನಿರ್ವಹಣೆ ಮಾಡುತ್ತೆ, ಇದ್ರ ಬಗ್ಗೆ ನಾವು ಏನು ಮಾಡ್ತೀವಿ ನೋಡ್ಕೊಂಡು ಹೋಗ್ಬೇಕು. ಅಂದರೆ ಇಷ್ಟು ಅಂಕ ಪ್ರಶ್ನೆಗಳಲ್ಲೇ ಯಾವುದಾದ್ರೂ ಒಂದು ಪ್ರಶ್ನೆ ಬಹುಮುಖ್ಯವಾಗಿ ಬರುತ್ತೆ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ಭೂಗೋಳಶಾಸ್ತ್ರದ ವಿಚಾರಕ್ಕೆ ಬಂದಾಗ ನಾವು ಅಲ್ಲಿ ಭಾರತದಲ್ಲಿನ ಅರಣ್ಯಗಳ ಸಂರಕ್ಷಣೆಗೆ ಕೈಗೊಂಡಿರುವ ಕ್ರಮಗಳು ಅಥವಾ ಮಣ್ಣಿನ ಸವೆತವನ್ನು ನಿಯಂತ್ರಿಸುವ ಯಾವ ಯಾವ ಕ್ರಮಗಳನ್ನು ಕೈಗೊಳ್ತೀರಾ, ಕೈಗಾರಿಕಾ ಸ್ಥಾನೀಕರಣದ ಮೇಲೆ ಪ್ರಭಾವ ಬೀರುವ ಅಂಶಗಳನ್ನು, ಅಥವಾ ಭಾರತದ ಪ್ರಮುಖ ಕೈಗಾರಿಕಾ ಕೇಂದ್ರಗಳನ್ನು, ಅಥವಾ ಕೃಷಿ, ಕೈಗಾರಿಕೆ, ಸಾರಿಗೆ ಇದರ ಮಹತ್ವವನ್ನು ನಾವು ಇಲ್ಲಿ ಭೂಗೋಳಶಾಸ್ತ್ರದ ನಾಲ್ಕು ಅಂಕದ ಪ್ರಶ್ನೆಗಳಿಗೆ ನಾವು ಹುಡುಕ್ತಾ ಹೋಗಬೇಕಾಗಿರುತ್ತೆ. ಹೀಗೆ ಮೂವತ್ತೆಂಟು ಪ್ರಶ್ನೆಗೆ ಅಂದರೆ ಒಂದು ಎಪ್ಪತ್ತು ಪ್ರಶ್ನೆಗಳನ್ನ ಓದ್ಕೊಳ್ಳೋದಾದರೆ ಪ್ರತಿಯೊಂದು ಈಗ ಜಿಲ್ಲಾ ಮಟ್ಟದಲ್ಲಾಗಿರ್ಬೋದು ಅಥವಾ ರಾಜ್ಯ ಮಟ್ಟದಲ್ಲಾಗಿರ್ಬೋದು ಪುನರಾವರ್ತಿತ ಪ್ರಶ್ನೆಗಳು ಇಪ್ಪತ್ತಕ್ಕಿಂತ ಅಧಿಕವಾಗಿರ್ತವೆ. ಅಂದರೆ ಎರಡು ಮೂರು ವಾಕ್ಯ ಮತ್ತು ಮೂರು ಮಾರ್ಕ್ಸ್ದಾಗಿರ್ಬೋದು ಅಥವಾ ನಾಲ್ಕು ಮಾರ್ಕ್ಸ್ದಾಗಿರ್ಬೋದು. ಈ ಎಲ್ಲ ಪ್ರಶ್ನೆಗಳು ಇಪ್ಪತ್ತು ಪ್ರಶ್ನೆಗಳು ಪುನರಾವರ್ತನೆ ಆಗಿರ್ತವೆ. ಅಂದರೆ ನಾವು ಎರಡರಿಂದ ಮೂರು ಪ್ರಶ್ನೆ ಪತ್ರಿಕೆಗಳನ್ನು ಗಮನಿಸಿದ್ರಾದರೆ, ಈಗ ನಮಗೆ ಜಿಲ್ಲಾ ಮಟ್ಟದ ಪ್ರಶ್ನೆ ಪತ್ರಿಕೆಯನ್ನು ನಾವು ಗಮನಿಸೋದಾದರೆ ನೆಕ್ಸ್ಟು ರಾಜ್ಯ ಮಟ್ಟದ ಪ್ರಶ್ನೆ ಪತ್ರಿಕೆಯನ್ನು ನೋಡುವುದಾಗಿರುತ್ತೆ. ಅಥವಾ ಈಗ ನಮ್ಮ ಸರ್ಕಾರದಿಂದ ಅಧಿಕೃತ ವೆಬ್ಸೈಟ್ನಲ್ಲಿ ಪ್ರಶ್ನೆ ಪತ್ರಿಕೆಯನ್ನು, ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ಬಿಟ್ಟಿದ್ದಾರೆ. ಸೊ ಇವನ್ನೆಲ್ಲ ನಾವು ಗಮನಿಸಿದಾಗ ಅದರಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಪ್ರಶ್ನೆಗಳು ನಮಗೆ ಗೊತ್ತಾಗುತ್ತೆ. ಸೊ ಹಾಗಾಗಿ ಅತಿ ಹೆಚ್ಚು ಅಂಕವನ್ನು ಪಡೆಕೊಳ್ಳೋಕ್ಕೆ ಇದು ಒಂದು ಉತ್ತಮವಾದ ಅವಕಾಶ ಅಂತ ಹೇಳ್ಬೋದು.
ಬಹುಮುಖ್ಯವಾಗಿ ಔಟ್ ಆಫ್ ಔಟ್ ಮಾಡುವಂಥ ಮಕ್ಕಳು ಔಟ್ ಆಫ್ ಔಟ್ ಮಾಡುವಂಥ ಮಕ್ಕಳು ಪಠ್ಯಪುಸ್ತಕನ ಓದಿದ್ರೆ ಉತ್ತಮ ಅಂತ ಹೇಳ್ಬೋದು. ಈಗ ನಿರೀಕ್ಷಿತ ಉದ್ದೇಶವನ್ನು ಹೊಂದಬೇಕು ಮತ್ತು ನಿರೀಕ್ಷಿತ ಅಂಕವನ್ನು ಗಳಿಸ್ಬೇಕಾದ್ರೆ ನಾವು ಎರಡು ಮಾರ್ಕ್ಸ್ಗೆ ಥಿಯರಿ ಬರೆಯೋಕ್ಕಿಂತ ಹೆಚ್ಚಾಗಿ ಪಾಯಿಂಟ್ ವೈಸನ್ನು ಬರೀಬೇಕು. ಉದಾಹರಣೆಗೆ ನಾಲ್ಕರಿಂದ ಈಗ ಎರಡು ಮಾರ್ಕ್ಸ್ಗೆ ಯಾವುದೋ ಒಂದು ಕೇಳ್ದ ಅನ್ಕೊಳ್ರಿ, ಸಹಾಯಕ ಸೈನ್ಯ ಪದ್ಧತಿಗೆ ಒಳಪಟ್ಟ ಸಂಸ್ಥಾನಗಳು ಯಾವ್ಯಾವುದು ಅಂತ ಬಂದಾಗ ನಾಲ್ಕು ಸಂಸ್ಥಾನಗಳ ಹೆಸರು ಅಥವಾ ಆರು ಸಂಸ್ಥಾನಗಳ ಹೆಸರು ಬರೀಬೋದು. ಅಥವಾ ಇನ್ನೊಂದು ಪ್ಲಾಸಿ ಕದನಕ್ಕೆ ಕಾರಣ ಮತ್ತು ಪರಿಣಾಮಗಳು ಅಂತ ಬಂದಾಗ ನಾಲ್ಕರಿಂದ ಐದು ಪಾಯಿಂಟ್ಗಳನ್ನು ನಾವು ಬರೆಯೋದ್ರಿಂದ ನಾವೇನು ಮಾಡ್ತೀವಿ, ಹೆಚ್ಚ ಒಂದು ವ್ಯಾಲ್ಯೂಯೇಟರ್ನ ಅಟ್ರಾಕ್ಷನ್ ಮಾಡ್ಬೋದಾಗಿರುತ್ತೆ. ಹಾಗೆ ಈ ಒಂದು ಮೂರು ವಾಕ್ಯಕ್ಕೆ ಆರು ಪಾಯಿಂಟ್ಗಳನ್ನು ಬರೆಯೋದಾಗಿರ್ಬೋದು. ಜೊತೆಗೆ ನಾಲ್ಕು ಅಂಕಕ್ಕೆ ಎಂಟರಿಂದ ಹತ್ತು ಪಾಯಿಂಟನ್ನು ಬರೆದ್ರೆ ನಾವೇನು ಮಾಡ್ತೀವಿ, ಒಂದು ವ್ಯಾಲ್ಯೂಯೇಟರ್ ಒಂದು ಉತ್ತಮವಾದಂಥ ಪ ಒಂದು ಮಾರ್ಕ್ಸ್ನ ಪಡ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಇದು ಒಂದು ಕ್ರಮಬದ್ಧವಾಗಿ ಬರೀಬೋದು, ಉತ್ತಮವಾಗಿರುತ್ತೆ. ಆರ್ಡರ್ ವೈಸೇ ಬರೀಬೇಕು ಅಂತೇನಿಲ್ಲ. ಈಗ ನಾಲ್ಕು ಮಾರ್ಕ್ಸ್ ಈ ಮಗುಗೆ ಎಲ್ಲ ಗೊತ್ತಿರುತ್ತೆ, ಅದನ್ನು ನಾಲ್ಕು ಮಾರ್ಕ್ಸು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಗೊತ್ತಿರ್ತಾರೆ, ಅಂಬೇಡ್ಕರ್ ಗೊತ್ತಿರ್ತಾರೆ, ನೆಹರು ಗೊತ್ತಿರ್ತಾರೆ. ಹೀಗೆ ಕ್ರಮಬದ್ಧವಾಗಿ ಅದನ್ನೇ ಬರ್ಕೊಬರೋದ್ರಿಂದ ಈ ವ್ಯಾಲ್ಯೂಯೇಟರ್ನ ನಾವು ಹೆಚ್ಚಾಗಿ ಅಟ್ರಾಕ್ಷನ್ ಮಾಡ್ಬೋದಾಗಿರುತ್ತೆ. ಇದು ಒಂದು ಫಾರ್ಮುಲಾ, ಅಂದರೆ ಎಕ್ಸಾಮ್ನ ಹೇಗೆ ಎಲ್ಲ ಬರಿಬೋದು ಅಂತ. ಇನ್ನು ನಾವು ಮ್ಯಾಪನ್ನು ನೋಡೋದಾದರೆ ಮ್ಯಾಪಲ್ಲಿ ಬಹುಮುಖ್ಯವಾಗಿ ನಾವು ಯಾ ಒಂದು ಬಂದರು ಅಥವಾ ಒಂದು ಏರ್ಪೋರ್ಟ್ ಆಗಿರ್ಬೋದು ಅಥವಾ ಒಂದು ಐತಿಹಾಸಿಕ ಸ್ಥಳ ಆಗಿರ್ಬೋದು, ಜೊತೆಗೆ ನದಿ, ಈ ಇಷ್ಟನ್ನು ಕಡೆ ಫೋಕಸ್ ಮಾಡಿದ್ರೆ ನಾವು ಮ್ಯಾಪಲ್ಲಿ ಅತಿ ಹೆಚ್ಚಾಗಿ ಅಂಕವನ್ನು ಪಡ್ಕೋಬೋದು. ಅಂದರೆ ಐದಕ್ಕೂ ಐದು ಅಂಕಗಳನ್ನ ಪಡ್ಕೋಬೋದು. ಇದು ಒಂದು ಈಜಿ. ಅಂದರೆ ಈಗ ಆಬ್ಜೆಕ್ಟಿವ್ ಟೈಪ್ಸ್ ಆಗಿರ್ಬೋದು, ಒಂದು ವಾಕ್ಯ ಆಗಿರ್ಬೋದು, ಮ್ಯಾಪು ನಾವು ಇದರಿಂದ ಒಟ್ಟಾರೆ ನಾವು ಇಪ್ಪತ್ತೊಂದು ಅಂಕಗಳನ್ನ ಪಡ್ಕೊಂಡ್ರೆ ಇಪ್ಪತ್ತೊಂದು ಅಂಕಕ್ಕೂ ಇಪ್ಪತ್ತೊಂದು ಆಗಿದ್ದಾಗ ಇನ್ನು ಉಳಿದಂತೆ ನಾನು ಹೇಳಿದಾಗೆ ಪಾಯಿಂಟ್ ವೈಸ್ ಪಾಯಿಂಟ್ ವೈಸ್ ಬರೆಯೋದೇ ಆದರೆ ನಾವು ಉತ್ತಮವಾದ ಫಲಿತಾಂಶ ಔಟ್ ಆಫ್ ಔಟ್ ತಗೊಳ್ಳೋದ್ರಲ್ಲಿ ಅನುಮಾನನೇ ಇಲ್ಲ. ಯಾಕಂದರೆ ಮಕ್ಕಳಲ್ಲಿ ಒಂದು ಪಠ್ಯವನ್ನು ಓದ್ ಪುಸ್ತಕವನ್ನು ಓದೋದರಲ್ಲಿ ಕ್ರಮಬದ್ಧ ಜೋಡಣೆ ಇರುತ್ತೆ. ಈಗ ಒಂದು ಪ್ರಶ್ನೆ ಲಾ ವೆಲ್ಲೆಸ್ಲಿಯು ಏಕೆ ಹಿಂದಿರುಗಿದನು, ಈ ರೀತಿಯ ಪ್ರಶ್ನೆಗಳಿಗೆ ನಾವೇನು ಮಾಡೋದು, ಪಠ್ಯಗಳನ್ನೇ ಓದಬೇಕಾಗಿರುತ್ತೆ. ಸೊ ಇದು ಔಟ್ ಆಫ್ ಔಟ್ ತೆಗೆಯುವಂಥ ಮಕ್ಕಳನ್ನು ನಾವು ಉತ್ತೇಜನಗೊಳಿಸ್ಬೋದು ಪಠ್ಯ ಪುಸ್ತಕವನ್ನು ಓದಿಸೋದ್ರಿಂದ ಅಂತ ಹೇಳ್ಬೋದು. ಹಾಗೆಯೇ ಔಟ್ ಆಫ್ ಔಟ್ ಮಾಡುವ ಮಕ್ಕಳ ಭಾಷೆ ಒಂದು ಅಂದರೆ ಕೈ ಬರಹ, ಹ್ಯಾಂಡ್ ರೈಟಿಂಗ್ ಏನಾಗಿರಬೇಕು, ಶುದ್ಧವಾಗಿರಬೇಕಾಗಿರುತ್ತೆ. ಒಂದು ಕ್ರಮಬದ್ಧ ಜೋಡಣೆ ಆಗಿರಬೇಕು, ಸ್ಪೆಲ್ಲಿಂಗ್ ಮಿಸ್ಟೇಕ್ ಇರಬಾರ್ದು, ಒಡೆದು ಬರೀಬಾರ್ದು. ಜೊತೆಗೆ ಅಂಡರ್ಲೈನ್ ಮಾಡಿದ್ರೆ ಒಂದು ಉತ್ತಮವಾಗಿರುತ್ತೆ. ಅಂದರೆ ಟೈಮ್ ಸಿಕ್ಕಿದ್ರೆ ಅಂಡರ್ಲೈನ್ ಮಾಡ್ಬೇಕು ಮಕ್ಕಳು. ಸೊ ಅಂಡರ್ಲೈನ್ ಮಾಡೋದ್ರಿಂದ ನಾವು ಹೆಚ್ಚಾಗಿ ಅಟ್ರಾಕ್ಷನ್ ಮಾಡ್ಬೋದು ವ್ಯಾಲ್ಯೂಯೇಟರ್ನ. ಈ ರೀತಿ ಅಂದರೆ ಈ ಔಟ್ ಆಫ್ ಔಟ್ ಹೇಗೆ ನಾವು ಪಡಿಬೋದು ಅನ್ನೋದನ್ನ. ಸೊ ಇಲ್ಲೇನಾಗುತ್ತೆ ಅಂದರೆ ಮಕ್ಕಳು ಅಂಡರ್ಲೈನ್ ಮಾಡಿದ್ದಾರೆ ಅಂದರೆ ಅದನ್ನು ಅಂದರೆ ಓದೋದು ಜಾಸ್ತಿ ಇರುತ್ತೆ, ನೆಸೆಸಿಟಿ ಅದನ್ನೇ ಫೋಕಸ್ ಮಾಡಿ ಓದೋದು ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಇದು ಸರಿಯಾದ ಉತ್ತರ ಅನ್ನೋದು ನಮಗೆ ಕಾನ್ಫಿಡೆಂಟ್ ಆಗಿರುತ್ತೆ. ಹಂಗಾಗಿ ಔಟ್ ಆಫ್ ಔಟ್ ತೆಗೆಯುವಂಥ ಮಕ್ಕಳು ಆ ಉತ್ತರವನ್ನು ಶುದ್ಧವಾಗಿ ಬರೆದು ಮತ್ತು ಅದನ್ನು ಅಂಡರ್ಲೈನ್ ಮಾಡಿ ಪ್ರತಿಯೊಂದಕ್ಕೂ ಸ್ಟಾರ್ ಅಥವಾ ಆ್ಯರೋ ಮಾರ್ಕನ್ನು ಹಾಕಿ ತೋರಿಸ್ಕೊಟ್ರೆ ನಮಗೆ ಉತ್ತಮ ಒಂದು ಔಟ್ ಆಫ್ ಔಟ್ ಮಾಡೋಕ್ಕೆ ಸಹಕಾರಿ ಆಗ್ಬೋದು ಅಂತ ಹೇಳ್ಬೋದು.
ಸೊ ಈ ಎಲ್ಲ ಅಂಶಗಳನ್ನು ಅಳವಡಿಸ್ಕೊಂಡ್ರೆ ನಾವು ಒಂದು ಉತ್ತಮವಾದ ಫಲಿತಾಂಶವನ್ನು ಕಾಪಾಡ್ಕೋಬೋದು ಅಂತ ನಾನು ಹೇಳ್ತಿದ್ದೀನಿ. ಸೊ ಹಿತವಾಗಿ ತಿಳಿದು ರಂಜಿಸಿ, ಅರ್ಥೈಸಿ, ಆಹ್ಲಾದಿಸಿ, ಸಮಾಜದೊಳಗೆ ನಿನ್ನದೇ ಗುರಿ ಉಜ್ವಲವಾಗಲಿ ಅಂತ ಸದಾ ಹಾರೈಸಲಿ ಅಂತ ಹೇಳ್ತಾ, ಮಕ್ಕಳ ಒಂದು ಈ ಮುಂಬರುವ ಎಸ್ ಎಲ್ ಸಿ ಪರೀಕ್ಷೆಗೆ ಎಲ್ಲ ನನ್ನ ಆತ್ಮೀಯ ವಿದ್ಯಾರ್ಥಿಗಳಿಗೆ ಹಾಗೂ ಎಲ್ಲ ಅಂದರೆ ಎಲ್ಲ ಪರೀಕ್ಷೆಯನ್ನು ಬರೀತಿರುವಂಥ ಎಲ್ಲ ಮಕ್ಕಳಿಗೂ ಸಹ ಶುಭವಾಗಲಿ ಅಂತ ಹಾರೈಸ್ತಿದ್ದೀನಿ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.
ರೇಡಿಯೋಪಾಠ.
ರೇಡಿಯೋ ಪಾಠ.
ರೇಡಿಯೋಪಾಠ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳ ಶಿಕ್ಷಣ ಹಿತದೃಷ್ಟಿಯಿಂದ
Janadhwani ಸಮುದಾಯ ಬಾನುಲಿ ಕೇಂದ್ರ ಹಾಗೂ ಶಿಕ್ಷಣ ಇಲಾಖೆಯ ಸಹಯೋಗದೊಂದಿಗೆ ಪ್ರಸಾರವಾಗುತ್ತಿರುವ ಸರಣಿ ಕಾರ್ಯಕ್ರಮ.
ಈ ಕಾರ್ಯಕ್ರಮವು ಪ್ರಸ್ತುತ ಪಠ್ಯಕ್ರಮಕ್ಕೆ ಅನುಗುಣವಾಗಿ ಆಯಾ ವಿಷಯಕ್ಕೆ ಸಂಬಂಧಿಸಿದ ವಿಷಯವಾರು ಶಿಕ್ಷಕರಿಂದ ಪರೀಕ್ಷಾ ಸಿದ್ಧತೆ ಹಾಗೂ ಪಠ್ಯಕ್ರಮ ಬೋಧನೆ.
ತಪ್ಪದೇ ಕೇಳಿ ಪ್ರತಿ ಭಾನುವಾರ, ಮಂಗಳವಾರ ಹಾಗೂ ಶುಕ್ರವಾರ ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ.
ರೇಡಿಯೋಪಾಠ.